ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ 67ನೇ ಮಹಾಪರಿನಿರ್ವಾಣ ದಿನ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ Dr BR Ambedkar ಅವರ 67ನೇ ಮಹಾಪರಿನಿರ್ವಾಣ ದಿನವನ್ನು ನಗರದ ಜಿಲ್ಲಾ ಪಂಚಾಯಿತಿ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ದಲಿತಪರ ಸಂಘಟನೆಗಳ ಮುಖಂಡರು ಅಂಬೇಡ್ಕರ್ ಅವರ ಪುತ್ಥಳಿಗೆ ಪುಷ್ಪ ಸಮರ್ಪಣೆ ಮಾಡುವುದರ ಮೂಲಕ ಮಹಾಪರಿನಿರ್ವಾಣ ದಿನಕ್ಕೆ ಚಾಲನೆ ನೀಡಲಾಯಿತು.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಕಾಯಕ ಕಾರಣಕರ್ತ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ. ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವಜ್ಞಾನಿ Dr BR Ambedkar ಅವರಿಗೆ, ಅಂಬೇಡ್ಕರ್ ಆಶಯಗಳನ್ನ ಈಡೇರಿಸೋಣ.
ಹೋಗಿ ಸರ್, ನೀವು ಆ ಸೈಡ್ ಹೋಗಿ. ಇಲ್ಲ ಬಿಡಿ, ಜಾಸ್ತಿ ಇಲ್ಲ, ಅದು ಸಾಕು. ಮೇಡಮ್ ಮೇಡಮ್, ಹಚ್ಚಿ ಹಚ್ಚಿ. ಹಚ್ಚಿದಾರೆ, ಹಿಂದೆ ಬನ್ನಿ. ಮೇಡಮ್, ಹಾಕ್ಬಿಡಿ.
ಬೇಡ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರಿಗೆ.
ಜಿಂದಾಬಾದ್, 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 ಜಿಂದಾಬಾದ್. ಅಂಬೇಡ್ಕರ್, ಅಂಬೇಡ್ಕರ್.
ಬೇರೆ ಹಾಕ ಸೈಡಿಂದ ಹಾಕಿ ಸರ್. ಹಾಕ್ತಾ ಸ್ವಲ್ಪ ಹಿಂದಕ್ಕೆ ಹೋಗ್ಬಿಡಿ ಇವ್ರೆ. ಆಯ್ತು ಸರ್, ಮುಂದೆ ಹೋಗಿ. ಮೇಡಮ್ ಮೇಡಮ್ ಮೇಡಮ್, ಆ ಕಡೆ ಒಂದು ಸೈಡಿಗೆ ಹೋಗಿ ಬನ್ನಿ. ಆಗ್ತಾ ಹಿಂದೆ ಬಂದ್ಬಿಡಿ. ಸುಧಾ ಮೇಡಮ್, ಬನ್ನಿ, ಬಂದ್ಬಿಡಿ ಆ ಕಡೆ. ಫೋಟೋ ಬಿಟ್ಬೇಡ.
ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರು ಮಾತನಾಡಿ, ಡಿಸೆಂಬರ್ 6 1956ರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೆಹಲಿಯಲ್ಲಿ ನಿಧನರಾದರು. ದೇಶದ ಈ ಮಹಾನ್ ನಾಯಕರ ಪುಣ್ಯತಿಥಿ ದಿನವಾದ ಇಂದು ಮಹಾಪರಿನಿರ್ವಾಣ ದಿನವನ್ನಾಗಿ ಆಚರಿಸಲಾಗುತ್ತಿದೆ ಎಂದು ಹೇಳಿದ್ದಾರೆ.
ಸಂವಿಧಾನಕ್ಕೆ ನಾವೆಷ್ಟು ಬೆಲೆ ಕೊಡ್ತೀವೋ ಅಷ್ಟೇ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅವ್ರಿಗೆ ನೀಡುವಂಥ ಗೌರವ ಅಂತ ನಾನಿಲ್ಲಿ ಮತ್ತೊಮ್ಮೆ ಪುನರುಚ್ಚರಿಸಲು ಇಷ್ಟಪಡ್ತೇನೆ.
ಬನ್ನಿ.
ಯಾಕೆ ಅಂದರೆ ಬರೀ ಅವರನ್ನು ಏಪ್ರಿಲ್ 14ನೇ ತಾರೀಕು ಅಥವಾ ಡಿಸೆಂಬರ್ 6ನೇ ತಾರೀಕು ನೆನೆಸ್ಕೊಂಡ್ರೆ ಮಾತ್ರ ಸಾಲದು. ಬಹುಶಃ ಅವರು ನೀಡಿರುವಂತಹ ಮಾರ್ಗದರ್ಶನಗಳು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಎಲ್ಲ ಹಿರಿಯ ಪುರುಷರು ಬಹುಶಃ ನಮ್ಮ ದಿನನಿತ್ಯ ಜೀವನದಲ್ಲಿ ಹೇಗಿರಬೇಕು ಅಂತ ನಾವು ಎಲ್ಲ ಆಚರಣೆಗಳಲ್ಲೂ ಸ್ಮರಿಸ್ತಾ ಬರ್ತಾ ಇದ್ದೀವಿ. ನಮ್ಮ ಜೀವನದಲ್ಲಿ ಅದನ್ನು ಅಳವಡಿಸ್ಕೊಳ್ಳುವ ಹೊರತು ಬರೀ ಅದು ಒಂದು ಲಿಪ್ ಸಿಂಪತಿ ಅಂತ ಹೇಳಿದ್ರೆ ಮಾತ್ರ ಅದು ಹೇಳಲಿಕ್ಕೆ ಬಯಸ್ತೇನೆ. ಸೊ ಹಾಗಾಗಿ ಇಲ್ಲಿರುವಂತಹ ಎಲ್ಲ ಚಿಕ್ಕಮಗಳೂರು ಜನರ ಸಾರ್ವಜನಿಕರು ಸಂವಿಧಾನಕ್ಕೆ ಬೆಲೆ ಕೊಟ್ಟು ಅದರಲ್ಲಿರುವಂತಹ ಯಾವ ರೀತಿ ನಮ್ಮ ಜೀವನವನ್ನು ಬದಲಾಯಿಸಬಹುದಾದಂತಹ ನಿಯಮಗಳು, ನೀತಿಗಳಿದ್ದಾವೆ. ಸೊ ಅದನ್ನು ಅರ್ಥಕೊಂಡು ನಾವು ನಮ್ಮ ಜೀವನವನ್ನು ನಡೆಸಬೇಕು.
ಬಿಎಸ್ಪಿ ಮುಖಂಡರಾದ ಕೆಟಿ ರಾಧಾಕೃಷ್ಣ ಅವರು ಮಾತನಾಡಿ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಆಶಯಗಳು ಈಡೇರಲಿ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ನಮ್ಮ ಜೀವನದಲ್ಲಿ ಅವರ ಆದರ್ಶಗಳನ್ನು ರೂಢಿಸಿಕೊಂಡು ಈ ದೇಶದ ಅತ್ಯುನ್ನತ ಒಂದು ಸಂವಿಧಾನದ ಆಶಯಗಳನ್ನು ಈಡೇರಿಸೋದ್ರ ಜೊತೆಯಲ್ಲಿ ಸಂವಿಧಾನದ ಆಶಯಗಳನ್ನು ಪ್ರತಿನಿತ್ಯ ನಮ್ಮ ಕಾರ್ಯಾಚರಣೆಯಲ್ಲಿ ಅಳವಡಿಸಿಕೊಂಡು ಆ ಸಂವಿಧಾನಕ್ಕೆ ಗೌರವ ಕೊಡೋ ಮುಖೇನ ನಮ್ಮ ಜೀವನವನ್ನು ಉನ್ನತ ಸ್ಥಾನಕ್ಕೆ ಕೊಂಡೊಯ್ದ ಹಾಗೇನೆ ನಾವೇನು ಸಂವಿಧಾನದ ಆಶಯಗಳನ್ನು ಆಯ್ಕೆ ಮಾಡಿಕೊಂಡು ಮೈಗೂಡಿಸ್ಕೊಳ್ತೀವಿ. ಪರಮಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶಗಳನ್ನು ಮೈಗೂಡಿಸ್ಕೊಂಡಿದ್ವಿ. ಈ ಅಂಶಗಳನ್ನು ನೋಡಿರುವಂಥ ಇತರೆ ಸಮಾಜದ ಜನ ನಮ್ಮನ್ನು ಗೌರವಿಸಿದ್ರು ಅಂತಂದರೆ ಈ ದೇಶದ ಸಂವಿಧಾನಕ್ಕೆ ಗೌರವ ಕೊಟ್ಟಂತೆ ಅಂತೇಳಿ ನಾನು ಭಾವಿಸಿದ್ದೇನೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳಾದ ಡಾಕ್ಟರ್ ಗೋಪಾಲಕೃಷ್ಣ, ಹೆಚ್ಚುವರಿ police ಅಧೀಕ್ಷಕರಾದ ಕೃಷ್ಣಮೂರ್ತಿ, ಹಲವು ದಲಿತಪರ ಸಂಘಟನೆ ಕಾರ್ಯಕರ್ತರು ಉಪಸ್ಥಿತರಿದ್ದರು.